ಈ ಚಳಿಗಾಲದಲ್ಲಿ ನಿಮ್ಮ ಕೂದಲ ಆರೈಕೆ ಮಾಡೋದು ಹೇಗೆ, ಯಾವ ಥರ ಎಣ್ಣೆನ ಸೆಲೆಕ್ಟ್ ಮಾಡಬೇಕು, ಯಾವ ಥರ ಅಪ್ಲೈ ಮಾಡಬೇಕು, ಯಾವ ಎಣ್ಣೆನ ತಗೋಬೇಕು ಅಂತೆಲ್ಲ ನೋಡೋದಾದರೆ ನಿಮ್ಮ ಕೂದಲಿನ ಪ್ರಕಾರಕ್ಕೆ ತಕ್ಕಂತೆ ಎಣ್ಣೆನ ಮೊದಲು ಆಯ್ಕೆ ಮಾಡ್ಕೋಬೇಕು. ಕೋಕೋನಟ್ ಆಯಿಲ್ ಎಲ್ಲ ಹೇರ್ ಟೈಪ್ಗೂ ಅದು ಸೂಟ್ ಆಗುತ್ತೆ. ಅದಕ್ಕೆ ಬೇಕಿದ್ರೆ ಹರಳೆಣ್ಣೆ ಮತ್ತು ಬಾದಾಮ್ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೋದು. ಒಂದು ಪಾತ್ರೆನಲ್ಲಿ ನೀರನ್ನ ಬಿಸಿ ಮಾಡಿ ಅದರೊಳಗಡೆ ಎಣ್ಣೆನ ಇಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿ ಅಪ್ಲೈ ಮಾಡಿಕೊಂಡ್ರೆ ಕೂದಲಿನ ಬುಡಕ್ಕೆ ಬೇಗ ಇಳಿಯಕ್ಕೆ ಅದು ಸಹಾಯ ಮಾಡುತ್ತೆ. ಎಣ್ಣೆ ಹಚ್ಚುವಾಗ ಬರೇ ಕೂದಲಿಗೆ ಹಚ್ಚೋದಲ್ಲದೆ ನಮ್ಮ ಸ್ಕಾಲ್ಪಿಗೆ ಎಣ್ಣೆನ ಹಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡುವಾಗ ನಮ್ಮ ತಲೆನ ಕೆಳಗಡೆ ಬಾಗಿಸಿ ಮಸಾಜ್ ಮಾಡಬೇಕು. ಇದನ್ನ ಇನ್ವರ್ಷನ್ ಮೆಥಡ್ ಅಂತಾರೆ. ಇದರಿಂದ ನಮ್ಮ ಕೂದಲಿನ ಬೇರುಗಳಿಗೆ ತುಂಬಾ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಕೂದಲು ತುಂಬಾ ವೇಗವಾಗಿ ಬೆಳೆಯಕ್ಕೆ ಹೆಲ್ಪ್ ಮಾಡುತ್ತೆ. ಕೂದಲಿನ ತುದಿ ಬೇಗ ಒಣಗುತ್ತೆ ಮತ್ತೆ ಸೀಳ್ತವೆ. ಹಾಗಾಗಿ ಕೂದಲಿನ ತುದಿಗೂ ಎಣ್ಣೆ ಹಚ್ಚೋದನ್ನ ಮರಿಬಾರ್ದು. ಎಣ್ಣೆ ಹಚ್ಚಿದ ನಂತರ ಕನಿಷ್ಠ ಒಂದು ಗಂಟೆ ಅಥವಾ ಒಂದು ದಿನ ಹಾಗೆ ಬಿಟ್ಟು ನಂತರ ಶಾಂಪೂ ಮಾಡ್ಕೋಬೇಕು. ಎರಡ್ ಮೂರು ದಿನ ಹಾಗೆ ಬಿಟ್ರೆ ಅದು ಧೂಳನ್ನೆಲ್ಲ ಆಕರ್ಷಿಸಿ ಕೂದಲು ಉದುರುವ ಚಾನ್ಸಸ್ ಇರುತ್ತೆ. ಶಾಂಪೂ ಮಾಡುವಾಗ ರಾಸಾಯನಿಕ ಮುಕ್ತ ಮೃದುವಾದ ಶಾಂಪೂನ ಬಳಸಬೇಕು. ಅತಿಯಾದ ಕೆಮಿಕಲ್ ಇರುವಂಥ ಶಾಂಪೂಗಳನ್ನು ಬಳಸಿ ಕೂದಲಿನ ನ್ಯಾಚುರಲ್ ಆಯಿಲ್ ಏನಿರುತ್ತೆ ಅದು ಹೋಗೋ ಥರ ಮಾಡ್ಕೋಬಾರ್ದು. ಕೂದಲಿನ ಆರೈಕೆಗೆ ಒಂದಷ್ಟು ಸಿಂಪಲ್ ಟಿಪ್ಸ್. Thank you.